ಮತ್ತಿಕೆರೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಸಿಪಿ ಧನಂಜಯ ಲಾಟರಿ ಮೂಲಕ ಚುನಾಯಿತರಾಗಿದ್ದಾರೆ.
ನಾನು ಹೇಳೋದಿಷ್ಟೇ, ನಾನು ಈ ರಾಜಕೀಯದಲ್ಲಿ ತುಂಬ ಹೊಸಬ. ನಾನು ಬಂದಿದ್ದು ಇತ್ತೀಚೆಗೆ ಬೈ ಎಲೆಕ್ಷನಲ್ಲಿ, 2.5 ವರ್ಷದ ಬೈ ಎಲೆಕ್ಷನ್ ಆಯ್ತಲ್ಲ, ಎಲೆಕ್ಷನಲ್ಲಿ ಬಂದ ಜನ ಎಲ್ಲ ನನಗೆ ತುಂಬ ಗೆಲ್ಸಿದ್ರು. ನನಗೆ ಮಾತಾಡೋಕ್ಕೆ ಮಾತು ಬರ್ತಿಲ್ಲ. ಯಾಕೆಂದರೆ ಈ ಆಕಸ್ಮಿಕ ಗೆಲುವು ನನಗೆ ಮಾತು ನಿಲ್ಲಿಸ್ಬಿಟ್ಟದೆ. ಆದರೂ ನಾನು ಅಧ್ಯಕ್ಷನಿಗೆ ಕಾಂಪೀಟ್ ಮಾಡಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ನನ್ನ ಕೆಲವು ಸ್ನೇಹಿತರುಗಳು, ನನ್ನ ಬೆಂಬಲಿತ ಅಭ್ಯರ್ಥಿಗಳು, ನಮ್ಮ ಮೆಂಬರ್ಸ್ಗಳೆಲ್ಲ ನನ್ನ ತುಂಬ ಒತ್ತಾಯ ಮಾಡಿದ್ರು, ಹಾಕು ಪರವಾಗಿಲ್ಲ, ಏನೋ ನೋಡೋಣ ಅಂದ್ಬಿಟ್ಟು. ನಾನು ಹಾಕಿ ಒಂದು ಕಾನ್ಫಿಡೆಂಟು ದೈವದ ಮೇಲೆ ಭಾರ ಹಾಕಿ ಈ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದೆ. ಬಟ್ ಯಾರೋ ಆಶೀರ್ವಾದ ಮಾಡಿದ್ರು, ತೊಂದರೆ ಇಲ್ಲ, ಗೆದ್ದಿದ್ದೀನಿ. ನನ್ನ JDS ಬೆಂಬಲಿತ ಎಲ್ಲ ನನ್ನ ಸ್ನೇಹಿತರುಗಳಿಗೆ ಹೇಳೋದಿಷ್ಟೇ, ನಾವು ಇರೋವರೆಗೂ ಒಂದು 6 ತಿಂಗಳಾಗಲಿ 3 ತಿಂಗಳಿರಲಿ ಪರವಾಗಿಲ್ಲ, ಇರೋವರೆಗೂ ನಮಗೆ ಇದೇ ಬೆಂಬಲ ನೀಡ್ತಾ ಪಂಚಾಯತಿಲಿ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಇನ್ನು ಏನಾದರೂ ತಪ್ಪಾದಾಗ ಕೆಲವು ತಿಳುವಳಿಕೆ ಮಾತುಗಳನ್ನ ಹೇಳಿ ನನ್ನನ್ನು ತಿದ್ದಿ ದಾರಿಗೆ ತರುವಂಥ ಕೆಲಸ ಮಾಡಿ ಅಂತ ಕೇಳ್ತಾ, ಈ ಸಂತೋಷದ ದಿನ
ಅಭಿವೃದ್ಧಿಗೆ ಏನೆಲ್ಲ
ಕೊನೆ ಗಳಿಗೆಯಲ್ಲಿ ಅದು ಅದೃಷ್ಟ ಒಂದಾಯ್ತು ನಿಮಗೆ.
ಅಭಿವೃದ್ಧಿಗೆ ಪಂಚಾಯತಿಲಿರುವಂಥ ಕೆಲಸ, ನನ್ನ ವ್ಯಾಪ್ತಿ ಸೇರಿರುವಂಥ ನನ್ನ ಗ್ರಾಮಗಳೇನಿದೆಯೋ, ಸಣ್ಣ ಪುಟ್ಟ ನೀರಾಗಲಿ ಲೈಟ್ ಆಗಲಿ ಯಾವುದೇ ಇದು ವಿಚಾರದಲ್ಲಿ ಸ್ವಲ್ಪ ಸ್ಪಂದಿಸಿ ನಮ್ಮ PDO ಸಾಹೇಬ್ರಾಗ್ಬೋದು, ಅಧಿಕಾರಿಗಳು, ಯಾವುದೇ ಅಧಿಕಾರಿ ವರ್ಗದವರಾಗ್ಬೋದು, ಅವ್ರನ್ನೆಲ್ಲ ನಾವು ರಿಕ್ವೆಸ್ಟ್ ಮಾಡಿ ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಞೂ. ಯಾಕಂದ್ರೆ ಕುಡಿಯೋ ನೀರು ಸಮಸ್ಯೆಗಳಿರುತ್ತೆ ಬೇಸಿಗೆಗಾಲ.
ಇದೆ ಇದೆ, ಸಾಕಷ್ಟು ಇದೆ, ಸಾಕಷ್ಟು ಇದೆ.
ಹಾಂ.
ಮೇನ್ ಅದಕ್ಕೆ ಜಾಸ್ತಿ ಆದ್ಯತೆ ಕೊಡಬೇಕು, ಕೊಡೋಣ.
ಹ್ಞೂ.
ನಾ ಎಲ್ಲ ಅಧಿಕಾರಿಗಳನ್ನ ಅವ್ರನ್ನ ರಿಕ್ವೆಸ್ಟ್ ಮಾಡಿ, ಅವ್ರನ್ನ ಮನವಿ ಮಾಡಿ, ಸರ್ ಇಂಥ ಸಮಸ್ಯೆ ಇದೆ, ದಯವಿಟ್ಟು ಅದನ್ನು ಬಂದು ಬೇಗ ಬಗೆಹರಿಸ್ಕೊಡಿ ಅಂತ ಕೇಳಿ ಆ ನಿಟ್ಟಲ್ಲಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತೀವಿ.
ಸರ್ಕಾರ ಈ ಖಾತೆಗೆ ಆದೇಶ ಕೊಟ್ಟಿದೆ, ಈ ಖಾತೆಗಳು ಮಾಡಿಸೋದು ಆಗಲಿ.
ಸರ್, ಅದ್ರ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಇಲ್ಲ, ಗೊತ್ತಿಲ್ಲ. ಇನ್ಮೇಲೆ ನಾನು ಮೊದಲನೇ ಹಂತದಲ್ಲಿ ಇವಾಗ ರಾಜಕೀಯ ಪ್ರವೇಶ ಮಾಡೋದ್ರಿಂದ ನನಗೆ ಪೂರ್ತಿ ವಿಚಾರಗಳೇನು ಗೊತ್ತಿಲ್ಲ. ಅದನ್ನು ನಾನು ಅಧಿಕಾರಿಗಳನ್ನೆಲ್ಲ ಕೇಳಿ ತಿಳ್ಕೊಂಡು ಒಳ್ಳೆ ನಿಟ್ಟಲ್ಲಿ ಒಂದು ಕೆಲಸ ಮಾಡೋ ಮಟ್ಟಿಗೆ ಪ್ರಯತ್ನ ಮಾಡ್ತೀನಿ.
Okay sir, thank you.
Okay, thank you.
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ. ಕೈ ಬಿಡಿ, ಕೈ ಬಿಡಿ. ಈ ಕಡೆ ನೋಡಿ, ಈ ಕಡೆ ನೋಡಿ.
ಹಂಗೆ ಇಲ್ಲಿ.